ನಾನು ನನ್ನ ದೋಸ್ತರೆಲ್ಲ ಮತ್ತೊಂದು ವಿಡಿಯೋನ ಮಾಡಲಿಕ್ಕೆ ಹೊಂಟಿದ್ವಿ ಭಂಡಾರ್ಕಾರ್ಸ್ ಕಾಲೇಜಿನ ಎಕ್ಸಿಬಿಷನ್ಗೆ.
ಹಾಯ್ ಫ್ರೆಂಡ್ಸ್, ಇದೀಗ ನಾನು ನಿಮ್ಮ ಶರಣಬಸವ. ಈ ಒಂದು ಭಂಡಾರ್ಕಾರ್ಸ್ ವಸ್ತು ಪ್ರದರ್ಶನ ಉಂಟು. ನಮ್ಮ ಫ್ರೆಂಡ್ಸ್ ಜೊತೆ ಬಂದಿದ್ದೀವಿ, ಬನ್ನಿ, welcome.
Bhandarkars college ಕುಂದಾಪುರದಲ್ಲಿರುವಂತಹ ಒಂದು ಕಾಲೇಜ್. ನಾವು ಭಂಡಾರ್ಕಾರ್ಸ್ ಕಾಲೇಜಿನ ಒಂದು ವಸ್ತು ಪ್ರದರ್ಶನಕ್ಕಾಗಿ ಎಲ್ರಿಗೂ ಸ್ವಾಗತ, ಸುಸ್ವಾಗತ. ನಾವು ಹೋದ ತಕ್ಷಣ ಮೊದಲೋಗಿದ್ದು ನಮ್ಮ ಕಣ್ಣು ಕಂಡಿದ್ದು ರೇಡಿಯೋ. ಈ ರೇಡಿಯೋ ನೋಡ್ತಿದ್ದಂಗೆ ನಮ್ಮ ಹುಡುಗರೆಲ್ಲ ಕಮೆಂಟ್ಸ್ ಹೊಡೆಯಕ್ಕೆ ಸ್ಟಾರ್ಟ್ ಮಾಡಿದ್ರು. ಡೆಂಗಿ ಮತ್ತು ಮಲೇರಿಯಾ ಒಂದು ಕಾರ್ಯಕ್ರಮವನ್ನ ಇಲ್ಲಿ ಸಂಕ್ಷಿಪ್ತವಾಗಿ ವಿವರಣೆ.
Life cycle of the mosquito.
ನಾವು ಮೊದಲನೇದಾಗಿ ಹೋಗಿದ್ದು ಒಂದು ಈ ನಮ್ಮ ಟೆಕ್ನಾಲಜಿ ಯಾವ ರೀತಿಯಲ್ಲಿ ಮುಂದುವರೆದಿದೆ ಅಂತ ಇಲ್ಲಿ ನೋಡಿದ್ವಿ ನಾವು. ಕೈಯಲ್ಲಿ ಯಾವ ರೀತಿಯಲ್ಲಿ ಮಾಡಿದ್ದಾರೆ ಅಂದ್ರೆ ಟೆಕ್ನಾಲಜಿ ಡ್ರೋನ್ ಆಗಿರ್ಬೋದು, ಕೈ ಆಗಿರ್ಬೋದು, ನಮ್ಮ ಟೆಕ್ನಾಲಜಿ ಯಾವ ರೀತಿಯಲ್ಲಿ ಐತಿ ಅಂತ ಇದೆಲ್ಲ ಈ ಒಂದು ಬೇರೆ ಬೇರೆ ಕಾಲೇಜಿನ ವಿದ್ಯಾರ್ಥಿಗಳೆಲ್ಲ ಒಂದು ನಡೆಸಿರೋದು.
ಔಷಧಿ ಇದೆ ಸರ್, ಹೋಗಿ ಹ್ಯಾಂಡ್ ಮಾಡಿ.
ಈ ಒಂದು ಟೆಕ್ನಾಲಜಿಯನ್ನು MIT ಕಾಲೇಜಿನ ಅಂತ ವಿದ್ಯಾರ್ಥಿಗಳಾಗಿರ್ಬೋದು, ಅಲ್ಲಿನ ಪ್ರೊಫೆಸರ್ ಆಗಿರ್ಬೋದು, ಅವರು ಸೇರಿ ಇದೊಂದು ಏರ್ಪಡಿಸಿದ್ರು.
ಕಾಲೇಜ್
ಇವರು ಕೂಡ ತುಂಬಾ ನಮಗೆ ಅತ್ಯಂತ ಅಮೂಲ್ಯವಾದ ಮಾಹಿತಿಯನ್ನು ಕೊಟ್ಟರು, ಟೆಕ್ನಾಲಜಿ ಬಗ್ಗೆ ಇರುವಂತಹ ಒಂದು ಮಾಹಿತಿಯನ್ನ.
ಕೊಡಿ ಕೊಡಿ.
ಇದಾದ ನಂತರ ನಾವು ಸೀದಾ ಹೋದ್ವಿ ಹಳ್ಳಿಯಲ್ಲಿ ಸಿಗುವಂತ ಅಂದಿನ ಕಾಲದ ಬುಟ್ಟಿಗಳಾಗಿರ್ಬೋದು, ಅಲ್ಲಿ ಬಳಸ್ತಕ್ಕಂಥ ಉಪಕರಣಗಳಾಗಿರ್ಬೋದು, ಅವರು ಯಾವ ರೀತಿಯಲ್ಲಿ ಇದ್ವು ಅಂತ ನಮಗೆ ಒಂದು ಸಂಕ್ಷಿಪ್ತ ಮಾಹಿತಿಯನ್ನು ಕೊಡ್ತಾ ಹೋಗ್ತೀವಿ.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇದು ಡಬಣ. ನಮ್ಮ ಉತ್ತರ ಕನ್ನಡದಲ್ಲಿ ಡಬಣ ಅಂತೀವಿ ನೋಡಿ, ಡಬಣ.
ಕರಿಮಣಿ ಉಂಟು, ಬಟ್ ತಾಳಿ ಇಲ್ಲ. ಕಟ್ಟೋಕೆ ಎಲ್ಲ ಅನುಕೂಲ ಇತ್ತು, ಬಟ್ ಹುಡುಗಿ ಇಲ್ಲ.
ಕೊಳಲಲ್ಲ ಮಾರಾಯ, ಅದ ಬಿದಿರು. ಇವೆಲ್ಲ ನಾವು ಹಳ್ಳಿಯಲ್ಲಿ ಬಳಸ್ತಕ್ಕಂಥ ವಸ್ತುಗಳು ಇಲ್ಲಿ ಗೊತ್ತಿಲ್ಲ ಅಂತ ಈ ರೀತಿಯಾಗಿದ್ದಾರೆ ಅದಲ್ಲ.
ಕರಾವಳಿಯಲ್ಲಿ ಯೂಸ್ ಮಾಡುವಂತ
ಇಲ್ಲ. 1 2 2. ದೇವರಾಜ್ ಉಮಾಪತಿ ಅವರು ಈಗ ತಾನೇ ಬರಲೇಬೇಕು.
ವಾರಿ ತೆಗೆದು ಒಣಗಿಸಿ ಆಮೇಲೆ.
ನಾವು ಎತ್ತು ಒಡೆ ಬರ್ಕೊಲ್ ಎತ್ತು ಒಡೆ ಚಾಟಿಗೆ ಬರ್ಕೊಲ್ ಅಂದ್ರೆ ಅಷ್ಟೇ, ಕಟ್ಟಿಗೆಗೆ ಬರ್ಕೊಲ್ ಅಂತಾರೆ ಅಷ್ಟೇ ಇಲ್ಲಿ ವ್ಯತ್ಯಾಸ. ನೋಡಿದ ವಸ್ತುಗಳನ್ನ ಅದ್ರ ಬಗ್ಗೆ ಒಪಿನಿಯನ್ ಬರೆಯತ್ತ ನಮ್ ದೋಸ್ತ.
ಹಳೆಯ ಕಾಲದ ಚೆನ್ನ ಅಂದಿನ ವಸ್ತುಗಳೇ ಮನಕ್ಕೆ ಆನಂದ, ಇದು ನಂಬೆ ನಮಗೆ ಪರಮಾನಂದ.
ನೀ ಏನ್ ಬರ್ತೀಯ ಶರಣಬಸವ?
ಬನ್ನಿ, ಮುಂದಿನ ವಸ್ತು ಪ್ರದರ್ಶನ ನೋಡೋಣ. ಸ್ವಾಗತ ಸುಸ್ವಾಗತ.
ಮುಂದೆ ನಾವು ಹೋಗ್ತಾ ಇದ್ವಿ ಲ್ಯಾಬೊರೇಟರಿ ಎಂಬ ಅದಕ್ಕೆ.
ಲ್ಯಾಬೊರೇಟರಿ.
ಹೋದ ಹೋದ್ವಿ. ಏನಾಯ್ತು ನೋಡುವ ಬನ್ನಿ.
Department of physical
Department of physical education welcome.
sports room.
ನಾವು ಹೋಗ್ತಿದ್ವಿ ಸ್ಪೋರ್ಟ್ಸ್ ರೂಮ್ಗೆ. ಅಲ್ಲಿ ನೋಡಿದ್ರೆ ಸ್ಪೋರ್ಟ್ಸ್ ರೂಮ್ ಅಂತ ಬರ್ದಿತ್ತು. ಯಾವ ಸ್ಪೋರ್ಟ್ಸ್ ಆಡಿದ್ವಿ, ಅವು ಇವು ಇದ್ವು. ನಮ್ಮ ಗೆಳೆಯರೆಲ್ಲ ಸೇರಿ ಕೆಲವೊಂದು ಸ್ಪೋರ್ಟ್ಸ್ ಆಡ್ತಾ ಇದ್ರು.
ಕಡೆ ಎರಡು ಬಾಲ್ ಒನ್ ಟೈಮ್ ಹಾಕ್ಬೇಕು ಮ್ಯಾಮ್.
ನಾವು ನೋಡಿದ್ವಿ. ನಮ್ಮ ಶರಣ್ ಬಸವರು ಆಡಿದ್ರು
ಹಾ,
ನಾವು ಬಾಲನ್ನ ಈ ಬಕೆಟಲ್ಲಿ ಹಾಕ್ಬೇಕು.
ಕೊನೆಯದಾಗಿ.
ಹಾಕ್ಬೇಕು. ಎಸ್, ಕಮಾನ್ ಕಮಾನ್ ಶರಣಬಸವ, ಟಿಕೆಟ್ ಬಿಡ್ಬೇಕು ಅಷ್ಟೇ. ಹಾ, ಓ ಇಲ್ಲ, ಇದಿಲ್ಲ, ಅದು ಇದು ಟೇಬಲ್ ಆಗಿತ್ತು.
ಪ್ಲೇ ರೂಮ್ ಅಲ್ಲಿ ಪ್ಲೇ ಆಡತ್ತೀವಿ. ಆಗ್ತಾನ ಇಲ್ಲ ಗೊತ್ತಿಲ್ಲ. ಏ ಹೋಗ್ರಾಕ್.
ಯಾರು ಆರ್ಟ್ ರೂಮ್, ಹಳೆ ಕಾಲದ ರೇಡಿಯೋಗಳು.
ಇವನ್ನೆಲ್ಲ ನೋಡ್ಕೊಂಡು ನಾವು ಸೀದಾ ಹೊರಟಿದ್ದು ನ್ಯೂಸ್ ಚಾನೆಲ್ ಇರುವಂತ ರೂಮ್ಗೆ.
ಮಾತಾಡೋಣ
ಬನ್ನಿ ತೋರಿಸ್ತೀವಿ.
ಎಲ್ಲರಿಗೂ ಶುಭ ಸಂಜೆ. ಇಂದು ನಡೆದಂತಹ ಒಂದು ಬ್ಯಾರಿ ಶಿಕ್ಷಣ ಸಂಸ್ಥೆಯಿಂದ ಒಂದು ಡ್ರಾಮಾ ಒಂದು ಸೆಕ್ಷನ್ ಅಲ್ಲಿ ಆಕ್ಷನ್ ರವಿ ಮತ್ತು ಸ್ವಾತಿ ಅವರು ತುಂಬಾ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ. ಮತ್ತು ಈ ಒಂದು ವಸ್ತು ಪ್ರದರ್ಶನದಲ್ಲಿ ನಾನು ಒಂದು ಒಲಿಂಪಿಕ್ ನಲ್ಲಿ ಪೆನ್ ಗೆದ್ದಿದ್ದ ಕಾರಣ ನನಗೆ ತುಂಬಾ ಸಂತೋಷ ಉಂಟು. Thank you, thank you, thank you.
ನಮಸ್ಕಾರ ಗೆಳೆಯರೇ, ನಾವಿವತ್ತು
ಭಂಡಾರ್ಕಾರ್ಸ್ ಕಾಲೇಜಿನಲ್ಲಿ ನಡೀತಕ್ಕಂತ ಒಂದು ವಸ್ತು ಪ್ರದರ್ಶನದ ಬಂದಿದೆ. ನಮ್ಮ ಒಂದು BCK ಧ್ವನಿ ಚಾನೆಲ್ಗೆ ಸ್ವಾಗತ ಸುಸ್ವಾಗತ.
ವಸ್ತುಗಳು, ಟೇಪ್ ರೆಕಾರ್ಡರ್, ಟೈಪ್ ರೆಕಾರ್ಡರ್.
ಹಳೆ ಕಾಲದ ಒಂದು ನ್ಯೂಸ್
ಈಗ ನ್ಯೂಸ್ ರೂಮ್ ನೋಡಿದಿಲ್ಲ, ನ್ಯೂಸ್ ರೂಮ್ ಯಾವ ರೀತಿ ಕಾರ್ಯನಿರ್ವಹಿಸುತ್ತೆ ಅಂತ ನೋಡೋಣ, ಕೇಳೋಣ ಬನ್ನಿ.
ಇಲ್ಲಿಗೆ ಬರುವಾಗ ಅದ್ರ ಹಿಂದೆ ಎಷ್ಟು ಶ್ರಮ ಇರ್ತದೆ ಅನ್ನೋದು ಇಂಪಾರ್ಟೆಂಟ್. ಇಲ್ಲಿ ಮುಖ್ಯವಾಗಿ ನಮ್ಮ ಎಲ್ಲ ಬೇರೆ ಬೇರೆ ಸ್ಥಳಗಳಲ್ಲಿ ಟೈಮ್ಸ್ ಆಫ್ ಇಂಡಿಯಾದವರು ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ ಅಂತ ಆ ಟೈಮಲ್ಲಿ ಪಬ್ಲಿಷ್ ಮಾಡಿದ್ರು.
1947 ಅಲ್ಲಿ ಆಗಿರ್ತದೆ.
ಸೊ ಅಲ್ಲಿ ಏಜ್ ಇಯರ್ ಉಂಟು. ಸೊ ಹಾಗೆ ಆ ತರದೊಂದು ಮಾಡಲ್ ನಾವು.
ಕೇಕ ಬಂದಿಲ್ಲ ಏನು? ಕೇಕ ಬಂದು
ಈಗ ನಾವು ಈ ಒಂದು ವಿದ್ಯಾರ್ಥಿಗಳು, ಸ್ಟೂಡೆಂಟ್ಗಳು ಯಾವ ರೀತಿಯಲ್ಲಿ ಅವರ ಕೈಯಿಂದ ಯಾವ ರೀತಿಯಲ್ಲಿ ಒಂದು ಕಲಾಕೃತಿಗಳನ್ನ ಹ್ಯಾಂಡ್ ಮೇಡ್ ಅಂತಾರಲ್ಲ, ಆ ರೀತಿಯಲ್ಲಿ ಆಗಿ ಅವರು ಶ್ರಮಪಟ್ಟು ಈ ಒಂದು ವಸ್ತುಗಳನ್ನ ತಯಾರು ಮಾಡ್ತಾರೆ. ಅವು ಕೇವಲ ನೋಡೋಕಷ್ಟೇ ಅಲ್ಲ, ಕೊಂಡ್ಕೊಳ್ಳೋಕೆ ಕೂಡ ನಮ್ಗೆ ಅವಕಾಶ ಇತ್ತು. ಬಟ್ ನಮ್ಮ ಹತ್ರ ದುಡ್ಡು ಇರ್ಲಿಲ್ಲ.
ಸ್ಟಾರ್ಟ್ಅಪ್ ಕೋಪರೇಟ್ ಅಂಡ್
ಇದು ಕೂಡ ಒಬ್ಬ ವಿದ್ಯಾರ್ಥಿಯು ಒಂದು ಬಿಡಿಸಿದಂತಹ ಒಂದು ಕಲಾಕೃತಿಗಳು. ಅವರ ಕೈಯಿಂದಲೇ, ಯಾವುದು ಸರ್ ಅಲ್ಲ ಏನಲ್ಲ, ಕೇವಲ ಒಬ್ಬ ವಿದ್ಯಾರ್ಥಿನಿ ತಮ್ಮ ಕೈ ಚಳಕನ್ನ ಈ ಪರಿಯಾಗಿ ತೋರಿಸಿದ್ದಾರೆ. ನೋಡಿ ಯಾವ ರೀತಿಯಲ್ಲಿ ಒಂದು ಚಿತ್ರವನ್ನು ಬಿಡಿಸಿದ್ದಾರೆ. ವಸ್ತು ಪ್ರದರ್ಶನ ಬಗ್ಗೆ ನಮ್ಮ ಗೆಳೆಯರ ಮಾತು.
ಇದು ಅನುಭವ.
ಅನುಭವಿಸುತ್ತೆ. ನೋಡಿ, ಎಲ್ಲಾ ವಸ್ತು ಪ್ರದರ್ಶನಕ್ಕಿಂತ ಇದು ಇಂಪಾರ್ಟೆಂಟ್. ಯಾಕಂದ್ರೆ ಒಬ್ಬ ಆರೋಗ್ಯವಂತ ವ್ಯಕ್ತಿಗೆ ಆರೋಗ್ಯವಂತ ನೀರು ಸಿಗೋದು ಇತ್ತೀಚಿನ ಕಾಲದಲ್ಲಿ ತುಂಬಾ ಕಷ್ಟವಾಗಿದೆ. ಸೊ ಇದು ಫಿಲ್ಟರ್ ಆಗೋದ್ರಿಂದ
ಅದು ಅಲ್ಲ, ಆರೋಗ್ಯಕ್ಕಲ್ಲ, ಆರೋಗ್ಯಕ್ಕಲ್ಲ ದೂರ ಅಲ್ಲ. ಶಿವ
ಶಿವ
ಊಟ ಹಂಗ್ ಬರೋದು ಹಿಂಗ ಹಿಂಗರಮ್ಮ.
ಇದು ನೋಡಿ, ಓಲ್ಡ್ ಟೈಪಿಂಗ್ ಮಿಷಿನ್ ಯಾವ ರೀತಿಯಲ್ಲಿ ಕೆಲಸ ಮಾಡ್ತಿತ್ತು ಅಂತ ಗೊತ್ತಾಗುತ್ತೆ.
ಯಾಕಂದ್ರೆ ನಾವು ಪ್ರತಿಯೊಂದು ಸ್ಟೆಪ್ ಅಲ್ಲೂ ಕ್ಲಿಯರ್
ಇದು ಕ್ಯಾಶಿನ ಒಳಗೆ ಆಡ್ತಾರಲ್ಲ, ಅದನ್ನೇ ಒಂದು ಸ್ಮಾಲ್ ಆಗಿ ತಯಾರು ಮಾಡಿದ್ದಾರೆ ಯಾವ ರೀತಿಯಲ್ಲಿ ಅಂತ ನೋಡಿ ಆಟ ಆಡೋದು. ಕ್ಯಾಶಿನ ಒಳಗೆ ಕೂಡ ಇದೇ ರೀತಿ ದೊಡ್ಡ ದೊಡ್ಡದಾಗಿರ್ತದೆ. ಇದಾಗಿಂದ ನಾವು ಡಿಪಾರ್ಟ್ಮೆಂಟ್ ಆಫ್ ಕಾಮರ್ಸ್ ಅಂದ್ರೆ ವಾಣಿಜ್ಯ ವಿಭಾಗದಲ್ಲಿ ಯಾವ ರೀತಿಯಲ್ಲಿ ಆಗಿ ಒಂದು ವಸ್ತು ಪ್ರದರ್ಶನ ಇರುತ್ತೆ ಅಂತ ನೋಡೋಣ.
ಡಿಪಾರ್ಟ್ಮೆಂಟ್ ಆಫ್ ಬ್ಯಾಂಕ್ ಗೊತ್ತು, ಬಟ್ ಬ್ಯಾಂಕಿಂದ ರೊಕ್ಕ ಹೆಂಗ್ ಮಾಡ್ಕೋತೀನಿ?
ATM ಐತಿ, ATM number ಹೊರಗೆ ಐತಿ.
ಬ್ಯಾಂಕ್ಗಳು ಯಾವ ರೀತಿಯಲ್ಲಿ ಒಂದು ಕಾರ್ಯನಿರ್ವಹಿಸ್ತವೆ, ಯಾವ ರೀತಿಯಲ್ಲಿ ಹಣ ವಹಿವಾಟು ನಡಿತೈತಿ ಅನ್ನೋದನ್ನೆಲ್ಲ ಒಂದು
ಆಯ್
ಇದೇನ್ ಕಾಣಿಸುತ್ತೆ ನೋಡಿ.
ಸಂಕ್ಷಿಪ್ತ ರೂಪದಲ್ಲಿ ಈ ಒಂದು ಕೊಠಡಿಯಲ್ಲಿ ನಮಗೆ ಸಣ್ಣದಾಗಿ ಒಂದು ಮಾಹಿತಿಯನ್ನ ನಿರ್ವಹಿಸಿದ ಹಾಗೆ ಇಲ್ಲಿ ಅನೇಕ ಅರ್ಥಶಾಸ್ತ್ರಜ್ಞರು ಅವರು ಇವರಾಗಿರ್ಬೋದು.
ಯಾವುದು? ಇದು ಯಾವ ಡಿಪಾರ್ಟ್ಮೆಂಟ್? Mahatma Gandhiji Sir Joseph
ಯಾವ್ದು ATM?
ಮತ್ತೆ
ಇದಕ್ಕೆ ತಿನ್ಕಾಡಿಲ್ವಾ?
4433.
ದುಡ್ಡೇ ಇಲ್ಲ, ದುಡ್ಡು ನಿಮ್ಮ ಕೊಡ್ತಾನೆ.
ಎಲ್ಲಿ ಹೋದ್ರು ಲಾಸ್ಟಿಗೆ ಬಪ್ಪದು ಇಲ್ಲಿಗೆ.
ಇಲ್ಲ, ಇದು ಕೂಡ ನಾವೇ ಅಲ್ಲ ಮಾಸ್ಟರ್.
ಅಲ್ಲ ಮಗ,
ಇದು ಎಕ್ಸಿಟ್ ಅಲ್ಲ.
ಮುಂದೆ ಹೋಗ್ತಾ ಹೋಗ್ತಾ ನಮ್ಮ ಒಂದು ಗ್ರಾಹಕರು ಯಾವ ರೀತಿಯಲ್ಲಿ ಸೇವೆಯನ್ನ ಪಡ್ಕೊಂತಿದ್ರು ಅಂತಂದು ನಮ್ಮ ಸ್ನೇಹಿತರಾದ ರವಿ ಅವರು ಕೂಡ ನಮಗೆ ವಿವರಿಸ್ತಾ ಹೋದ್ರು.
ಕನ್ಸ್ಯೂಮರ್ ಎಂತ ಚೂಸ್ ಮಾಡೋದು ಹೇಗೆ ಅಂತ.
ನಮಗೆ ತಿಳಿತೇವಲ್ಲ ಗೊತ್ತಿಲ್ಲ, ನೋಡಿ ಕೇಳಿ.
ಅಲ್ಲ ಅಲ್ಲ, ಅಂದ್ರೆ ಮತ್ತೆ ಯಾವ್ದು ನೀನ್ ಯಾವ್ದಾದ್ರು ಚೂಸ್ ಮಾಡ್ಬೋದು. ನಿನ್ಗೆ ಮಾಲೀಕ ಇದೇ ತಗೋ ಅಂತ ಹೇಳ್ತಾನ.
ಯಾರ್ಯಾರು ಕರ್ಕೊಂಡ್ಬರ್ತಾರೆ?
ಮತ್ತೆ ವಸ್ತು ಪ್ರದರ್ಶನ ಮುಟ್ಲಿಕ್ಕಿಲ್ಲ.
ಇದ್ದಾರೆ. ಇದೆ ಅಂತ ಇದು. ಈ ಕ್ಲಾಸ್ ರೂಮ್ ಅನ್ನು ಎಕ್ಸ್ಪ್ಲೇನ್ ಮಾಡ್ಲಿಕ್ಕೆ ಯಾರು ಇಲ್ಲ. ಸ್ವಾಗತ ಸ್ವಾಗತ. ಇದೆಲ್ಲ ಮಾತಾಡಿದ್ರು. ಈ ಒಂದು ಎಕ್ಸ್ಪ್ಲೇನ್ ಮಾಡಿ ನಮ್ ದೋಸ್ತ್ ಮಾಡ್ದ. ಎಕ್ಸ್ಪ್ಲೇನ್ ಮಾಡ ಮಗ. ಏ ಕುಡಿಯವಲ್ಲ ಅವು. ಆಡಮ್ಮ ಒಂದ್ ರೋಡ್ ಆಗಿ ಆಡುದು.
Second stage.
ಯಾರು ನಮ್ಗೆ ಗೊತ್ತಾಗಿದೆ ಪೋ.
ಕಾಮರ್ಸ್ ರವರು ಏನೆಲ್ಲ ಮಾಡ್ತಾರೆ ನೋಡಿ ಇಲ್ಲಿ. Warehouse, suppliers, warehouse, office.
Supply chain.
ಎಲ್ಲಿ?
ದೇಶದ ಪ್ರಗತಿ ಏನತ್ತೆ ಅಂತ ತೋರ್ಸಾತ್ತಾರ ಇವ್ರು. ಯಾವ ರೀತಿ ಒಂದಕತ್ತೈತಿ ನಮಗೂ ಗೊತ್ತಿಲ್ಲ.
ಹಳೆ ಕಾಲದ ನಾಣ್ಯಗಳನ್ನು ಇವರು ಎಲ್ಲೆಲ್ಲೋ ಸಂಗ್ರಹ ಮಾಡಿ ಎಲ್ಲೆಲ್ಲೋ ಹುಡುಕಿ ಎಷ್ಟೊಂದು ಹಳೆ ಕಾಲದ ನಾಣ್ಯಗಳಾಗಿರ್ಬೋದು, ನೋಟುಗಳಾಗಿರ್ಬೋದು, ಅನೇಕ ನಾಣ್ಯಗಳನ್ನು ಇವರು ಸಂಗ್ರಹಿಸಿಟ್ಟಿದ್ರು.
ಹಳೆ ಕಾಲದ ನಾಣ್ಯಗಳು,
ಅವು ಎಷ್ಟೋ ಒಂದಿದ್ವು ಅಂದ್ರೆ ಅನಾಹುತ.
ಎಲ್ಲ ಅವಾಗಿನ ಕಾಲದ ಒಂದು ನಾಣ್ಯಗಳು
ಬಾಬಾ ನಾನು ಕೂಡ ಎಷ್ಟೊಂದು ನಾಣ್ಯಗಳನ್ನು ನೋಡಿರ್ಲಿಲ್ಲಪ್ಪ.
ಎಷ್ಟೊಂದು ಕೂಡಿಸಿಟ್ಟಾರ ಎಷ್ಟು ಸಾಕಟ್ಟು ಎಲ್ಲ
ಎಷ್ಟೋ ನಾಣ್ಯಗಳು ಎಷ್ಟಿದ್ವು ಅಂದ್ರೆ ಎಲ್ಲ ಬ್ರಿಟಿಷರ ಕಾಲದಾಗಿರ್ಬೋದು, ರಾಜರ ಕಾಲದಾಗಿರ್ಬೋದು.
ಎಷ್ಟೊಂದು ನಾಣ್ಯಗಳು. ಈ ನಾಣ್ಯಗಳೆಲ್ಲವೂ ಬ್ರಿಟಿಷ್ ಕಾಲದ Indira Gandhi 1917, 1984, commercial.
ಹಳೆ ಕಾಲದ ನೋಟಿಂದ ಈಗಿನ ಕಾಲದ ನೋಟಿನವರು ಎಲ್ಲಾ ಕಾಲದ ನೋಟಿನನ್ನ ಇವ್ರು ಸಂಗ್ರಹಿಸಿಟ್ಟಿದ್ರು.
ಡಿಸೈನ್
ಅವನ್ನು ಮತ್ತು ವಿನ್ಯಾಸವಾಗಿ ಕೂಡ ಇಟ್ಟಿದ್ರಪ್ಪ.
ಒಂದು ನಾಣ್ಯಗಳು ಅಥವಾ ನೋಟುಗಳು. ಅದರಲ್ಲಿ ನೋಟ್ ಅಮಾನ್ಯೀಕರಣಗೊಂಡಾಗಿದ್ದಂತ ನೋಟುಗಳು ಅವು ಹೋಗಿ ಇವು ಬಂದು ಇವಾಗ ಇವು ನೋಡಿದಂತ ರೇಡಿಯೋ, ಕ್ಯಾಸೆಟ್.
ಇವರು ವಿವರಿಸ್ತಿರ್ತಾರಲ್ಲ, ಇವರು ಒಂದು ಹಳೇದು ಕೊಕೋ ಕೋಲಾ ಕಂಪ್ನಿಯಿಂದ ಯಾವ್ದು ಕೊಕೋ ಕೋಲಾ ಇತ್ತಲ್ಲ, ಆ ಕೊಕೋ ಕೋಲಾ ಫಸ್ಟ್ ಇದ್ದಂತ ಕೊಕೋ ಕೋಲಾನ ಇವ್ರು ಸಂಗ್ರಹಿಸಿಟ್ಟಿದ್ರು. ಅದು ಇವಾಗಲೂ ಕೂಡ ಅದೇ ಕೊಕೋ ಕೋಲಾನ ಇವ್ರು ಇಟ್ಟಿದ್ದಾರೆ.
46 6 years ಆಗಿ ನಡೆಯುವುದು ಅಲ್ಲಲ್ಲೇ ಕೂಲಿ.
ಅದು ಎಷ್ಟೆಲ್ಲ ಅಂದ್ರೆ
ಈ ಬಾಟ್ಲಿ ಒಳಗೆ ಇರುವುದಿಲ್ಲ ನಾನು.
ನೀವಾ?
ಇವರೇ ಲೈಕ್
ಆವಾಗ ತೋರಿಸಿದ್ನಲ್ಲ ನೋಟ್ ಆಗಿರ್ಬೋದು, ನಾಣ್ಯಗಳಾಗಿರ್ಬೋದು, ಮತ್ತು ಇವರೆಲ್ಲ ಕಾರ್ಟೂನ್ ಚಿತ್ರಗಳಾಗಿರ್ಬೋದು, ಈ ಕೋಕಾ ಕೋಲಾ ಕಂಪ್ನಿ
ಇದು ಬರೀತೇನೆ, ಕಾರ್ಟೂನ್ ಬರೀತೇನೆ, ಸಾಹಿತ್ಯ ಉಂಟು ನಂದು.
ಒಂದು ಫೋಟೋ ತಗೊಳ್ಳಿ
ಆಗಿರ್ಬೋದು, ಎಲ್ಲ ಸಂಗ್ರಹಿಸಿಟ್ಟವರು ಇವರೇ.
ಈ ಚಿತ್ರದ ಕೋಟಿ ಕೋಟಿ
ಈ ಒಂದು ಹಗಲುಗನಸು ಅಂತ ಪೇಂಟಿಂಗ್ ಇದೆ, ಆ ಪೇಂಟಿಂಗ್ ಅಂತ ತೋರಿಸ್ತೀನಿ ನಿಮ್ಗೆ. ಅದು ಎಷ್ಟೋ ಡಾಲರ್ ಆಗುತ್ತೆ. ಆ ಡಾಲರ್ ಅಂಬಾನಿ, ಟಾಟಾ ಅವರು ಕೂಡ ಆಗಲ್ಲಂತೆ ಈ ಒಂದು ಪೇಂಟಿಂಗ್.
ಡಾಲರ್ ಕೋಟಿ ಕೋಟಿ ಆಗುತ್ತೆ. ಅದು ಜೋಗನ್ ಚೌಧರಿ ಅವರು ಟಾಟಾ ಬಿರ್ಲಾದವರಿಗೆ ಆಗುದಿಲ್ಲ.
ಆ ಹೆಸರು ತಕ್ಕ ಹಾಗೇನೆ ಅದು ಹಗಲುಗನಸ ಒಂದು ಪೇಂಟಿಂಗ್ ಅನ್ನ ಖರೀದಿಸೋದು.
ಜೋಗನ್ ಚೌಧರಿ ಅವರು ಖರೀದಿಸ್ಲಿಕ್ಕೆ ಟಾಟಾ ಬಿರ್ಲಾರ ಆದ್ರೂ ಕೂಡ ಆಗಲ್ಲ.
ಹೌದು, ಅಷ್ಟು ಇದು ಉಂಟು. ಆದ್ರಿಂದ ಅದು ಬಂತು. ಒಬ್ಬರ ಸಹಾಯದಿಂದ ಅದನ್ನು ಕಂಪ್ಯೂಟರ್ ದೊಡ್ಡ ಮಾಡಿದೆ. ಮತ್ತೆ ವಾಪಸ್ ಇದು ಕೊಟ್ಟೆ. ಎಲ್ಲಿ ನಿಮ್ಮ ಬ್ಯಾನರ್ ಎಲ್ಲ ಮಾಡ್ತಾರಲ್ಲ ಅವರ ಹತ್ರ.
ಸರ್, ಮೀನಿಂಗ್ ಏನು ಸರ್ ಅದು?
ಅದ್ರ ತಾತ
ಅದು ಹಗಲುಗನಸು ಅಷ್ಟೇ. ಹಗಲುಗನಸು, ಹಗಲುಗನಸು ನೋಡ್ತಾ ಇದ್ದಾರೆ.
ಅದರ ಖರೀದಿಸೋದು ಕೂಡ ಅಗಲಗನಸು.
ಅದು ಪಿಕ್ಚರ್ ಹಗಲುಗನಸು, ನಾವು ಅದನ್ನು ಪರ್ಚೇಸ್ ಮಾಡಿ ಸಹ ಹಗಲುಗನಸು.
ಹಾ, ಅಗಲಗನಸು.
ಈ ಒಂದು ಪೇಂಟಿಂಗ್ ಇದೆಯಲ್ಲ, ಇದು ಭತ್ತದ ಹುಲ್ಲುಗಳಿಂದ ಮಾಡತಕ್ಕಂತ ಒಂದು ಪೇಂಟಿಂಗ್. ಇದು ಎಷ್ಟೋ ವರ್ಷಗಳು ಬೇಕಾಯ್ತಂತೆ ಇದು ಮಾಡ್ಲಿಕ್ಕೆ.
ಕಳಿಸಿ ಅವನು ನಿಯರ್ ಒಂದು ಸ್ವಲ್ಪ ಸ್ವಲ್ಪ ದಿವಸಕ್ಕೆ 2 ಅವರ್ಸ್ 3 ಅವರ್ಸ್ ಮಾಡುದು.
ಭತ್ತದ ಹುಲ್ಲಲ್ಲಿ ಮಾಡಿರೋದ ಇದು.
ಹೌದು, ಭತ್ತದವರು ಭತ್ತ ಒಳ್ಳೆ ಬಂತು. ಆವಾಗ ಬಂತು.
ಇದನ್ನ ಮುಗಿಸ್ಕೊಂಡು ನಾವು ಹೋದ್ವಿ ಸೀದಾ ಕೆಮಿಸ್ಟ್ರಿ ಲ್ಯಾಬ್ಗೆ. ಹೋದ ತಕ್ಷಣ ಬೋರ್ಡ್ ಮೇಲೆ ಅಬ್ದುಲ್ ಕಲಾಂ ಅವರ ಚಿತ್ರ ಇತ್ತು. ನಂತರ ಕಲರ್ ಕಲರ್ ಆಗಿ ಪಾನಿ ಆಗಿದ್ರು, ಅವು ಕುಡಿಯವಲ್ಲ, ಡ್ರಿಂಕ್ಸ್ ಎಲ್ಲ.
ಆಮೇಲೆ ಸೊ ಇಲ್ಲಿ ನೋಡ್ಬೋದು, ಕೆಮಿಸ್ಟ್ರಿ ಅನ್ನೋದೇ ಒಂದು ಕಲರ್ಫುಲ್.
ಆದ್ರೆ ಅದು
ಸೊ ಆ ನಿಟ್ಟಿನಲ್ಲಿ ಈ ಕೆಮಿಕಲ್ ಯೂಸ್ ಮಾಡಿ ಮಾಡಿರುವಂಥದ್ದು. ಪ್ರತಿ ಒಂದಕ್ಕೂ ಒಂದೊಂದು ಕಲರ್ ಅನ್ನು ಕೊಟ್ಟಿರುವಂಥದ್ದು ನೋಡ್ಬೋದು. ಯಾಕಂದ್ರೆ ಕೆಮಿಸ್ಟ್ರಿಯಲ್ಲಿ ಯಾವುದೇ ಕೆಮಿಕಲ್ ಇಂದ ಇನ್ನೊಂದು ಕೆಮಿಕಲ್ಗೆ ನಾವು ಆ್ಯಡ್ ಮಾಡಿದಾಗ ಅದಾಗುವಂಥ ಕಲರ್ಗಳೇ ಬೇರೆ.
ಜ್ಯೂಸ್ ಅಲ್ಲ ಇದು, ಕೆಮಿಸ್ಟ್ರಿ ಲ್ಯಾಬ್.
ಸೊ ಇಲ್ಲಿ ನೋಡ್ಬೋದು, ಇಲ್ಲಿ ಪ್ರತಿ ಒಂದು ಎಲ್ಲ ಉಪ್ಪು, ಅಂದ್ರೆ ಸಾಲ್ಟ್ ಅಲ್ಲಿಯೇ ಡಿಫ್ರೆಂಟ್ ಡಿಫ್ರೆಂಟ್ ಉಪ್ಪು. ಇಲ್ಲಿ ನೋಡ್ಬೋದು ನೀವು ಕಾಪರ್ ಸಲ್ಫೇಟ್, ಪೊಟ್ಯಾಸಿಯಂ ಡೈಕ್ರೋಮೇಟ್, ಮತ್ತೆ ಇಲ್ಲಿ ಕಪ್ಪು ಉಪ್ಪು ಸಹ ಬರುತ್ತೆ, ಪೊಟ್ಯಾಸಿಯಂ ಪರ್ಮ್ಯಾಂಗನೇಟ್ ಅಂತ.
ಕಪ್ಪು ಉಪ್ಪು.
ಸೊ ಈ ತರ ನಾವು ಈ ಪ್ರದರ್ಶನದಲ್ಲಿ ನೋಡ್ಬೋದು ಮಕ್ಕಳೇ. ಮಕ್ಕಳೇ, ಜ್ಯೂಸ್ ಎಲ್ಲಿ ಬಂದ್ ಮಾಡೋದಿಲ್ಲ.
ಇದು ಎಂತ? ಇಲ್ಲಿ ವಾಟರ್ ಹತ್ತಿ, ಅದೇ
ವಾಟರ್ ಮುಟ್ಬೇಡ, ವಾಟರ್, ವೆಜಿಟೇಬಲ್ ಆಯಿಲ್, ಎಣ್ಣೆ ಅಥವಾ ನೀರನ್ನು ಹಾಕಿ ಹತ್ತಿನ ಇಲ್ಲಿಡ್ಬೇಕು.
ನೀರಲ್ಲಿ ಹತ್ತಿ ಇಟ್ಟಾಗ ಮಾತ್ರ ಅದು ಪ್ಯೂರ್ ಯಾವ್ದು ಅನ್ಪ್ಯೂರ್ ಯಾವ್ದು ಗೊತ್ತಾಗುತ್ತೆ.
ಕಲರ್ ಚೇಂಜ್ ಆದ್ರೆ
ಅನ್ಪ್ಯೂರ್.
ಇದು ಗೊತ್ತಾಗ್ತಲ್ಲ.
ಅದೇ. ಹಾ.
ಶುಗರ್.
ಉಪ್ಪಲ್ಲಿ ನೀರು ತೇಲ್ತದ, ಉಪ್ಪಲ್ಲಿ ಮುಳುಗ್ತದ.
ಸೊ ಇಲ್ಲಿ ನೋಡಿ ಗೈಸ್, ನಾವು almost first floor, second floor, third ಫ್ಲೋರಿಗೆ ಬಂದಿವಿ. ಈಗ ಬಯೋ ಕೆಮಿಸ್ಟ್ರಿ ಲ್ಯಾಬ್ ಅನ್ನು ನೋಡ್ಕೊಂಡ್ ಬಂದಿವಿ. ನೆಕ್ಸ್ಟ್ ಯಾವ್ದಂತ ಹೇಳ್ತೀವಿ. So come on guys.
ಅಷ್ಟೇ.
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 ಲಾಕ್ಡೌನ್ ಅಲ್ಲಿ ಜೀವನ ಹೇಗಿತ್ತು ಅಂತ ತೋರ್ಸ ಹೊಡೆಯಲ್ಲ.
ಇದು ಮಾಡೋಣ, Circulation,
Circulation.
Blood circulation.
Whole body
lungs,
heartbeat in the underground of the body. And this part is the lungs, blood circulation motion to part left side in body.
ಅಂಚಲ್ಲಿ ಬಿಟ್ಟು ಕನ್ನಡ
ಇದು ಆಕ್ಚುಲಿ ಚೆನ್ನಾಗಿರೋದು.
ಅನ್ವಯಿಕ ಜೀವ ವಿಜ್ಞಾನ, ಅಪ್ಲೈಡ್ ಜೀವ ವಿಜ್ಞಾನ ಕ್ಷೇತ್ರಕ್ಕಾಗಿ ಇದು ಒಂದು. ಮುಂದೆ ಹೋದ್ವಿ ನಾವು ಗ್ರಹಗಳ ಸ್ಥಿತಿ ಯಾವ ರೀತಿಯಲ್ಲಿ ಅಂತ ಮತ್ತು ನಮ್ಮ ರಾಶಿ ಭವಿಷ್ಯ ಯಾವ ರೀತಿಯಲ್ಲಿದೆ ಅಂತ. ಹಾಗೆ ನಾವು ಅವುಗಳ ಬಗ್ಗೆ ನಮಗೆ ಸಂಕ್ಷಿಪ್ತವಾದ ಮಾಹಿತಿಯನ್ನು ಅಲ್ಲಿನ ವಿದ್ಯಾರ್ಥಿಗಳು ಕೊಟ್ಟರು. ಭಾಷಾ ಕೊಠಡಿಗೆ ಸ್ವಾಗತ. ಇದು ಬರೀ ಕನ್ನಡಕ್ಕೆ ಸಂಬಂಧಿಸಿದಂತ ಕನ್ನಡ ಸಾಹಿತ್ಯಕ್ಕೆ, ಕನ್ನಡಕ್ಕೆ ಹಲ್ಮಿಡಿ ಶಾಸನ ಒಂದು ಚಿತ್ರ.
ಇಲ್ಲಿ ನೋಡ್ಬೋದು ನಾವು ಹಳೆ ಆಟದ ಪಗಡೆ ಆಟ ಯಾವ ರೀತಿಯಲ್ಲಿ ಆಡ್ತಿದ್ರಂತ. ಪಗಡೆಗಳು ಒಂದು ಗುಡಿಸಲು ರೀತಿಯಲ್ಲಿ ಒಂದು ಹಳ್ಳಿ ಮನೆಯನ್ನ ಸೃಷ್ಟಿಸಿದ್ರು ನೋಡಿ.
ಹಳ್ಳಿ ಮನೆ ಕ್ರೇಜ್ ಇದೆ.
ಟೆಲಿಫೋನ್ ನೋಡಿ, ಹಳೆ ಕಾಲದ ರೇಡಿಯೋ, ಕ್ಯಾಮರಾ ಎಲ್ಲವನ್ನು ಅವುಗಳನ್ನ ನೋಡ್ಕೊಂಡು ಇದೇ ಹಿಂಭಾಗದಲ್ಲಿ ಕಾಲೇಜಿನಲ್ಲಿ ಏರ್ಪಡಿಸಿದಂತ ಎಲ್ಲ ನೋಡ್ಕೊಂಡು ಬಂದ್ವಿ. ಅನಂತರ ಫಿಶ್ ಅಕ್ವೇರಿಯಂ ನೋಡಿದ್ವಿ. ಓಕೆ, ನೋಡಿದ್ರ ಇಷ್ಟು. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಮತ್ತಷ್ಟು ಹೆಚ್ಚಿನ ಮಾಹಿತಿಯೊಂದಿಗೆ ಹಾಗೂ ಇನ್ನೊಂದು ಬ್ಲಾಗ್ನೊಂದಿಗೆ. ಬಾಯ್.